ಕನ್ನಡದಲ್ಲಿ ಒಂದು ಗಾದೆ ಮಾತಿದೆ, ಅದೃಷ್ಟ ಇದ್ದರೆ ಕುಚೇಲ ಕುಬೇರನಾಗ್ತಾನೆ, ಅದೃಷ್ಟ ಕೈ ಕೊಟ್ಟರೆ ಶ್ರೀಮಂತನಾಗಿದ್ದವನು ಎಲ್ಲ ಕಳ್ಕೊಂಡು ಬಿಕಾರಿ ಆಗ್ತಾನೆ. ಅದೇ ರೀತಿ ರಾಜಕಾರಣದಲ್ಲಿ ಯಾರು ಏನು ಬೇಕಾದರೂ ಆಗಬಹುದು. ಸಾಮಾನ್ಯ ವ್ಯಕ್ತಿಯಾಗಿದ್ದಂಥವನು ನೋಡ್ತಿದ್ದಂತೆ ಮಂತ್ರಿ ಆಗ್ತಾನೆ. ಅದೇ ರೀತಿ ಯಾರು ಊಹೆನೇ ಮಾಡದಂಥ ವ್ಯಕ್ತಿ ರಾಜ್ಯದ ಗದ್ದುಗೆ ಇರೋದನ್ನು ನಾವು ಹಲವು ರಾಜ್ಯಗಳಲ್ಲಿ ಕಂಡಿದ್ದೀವಿ. ಈಗ ನಾವು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀವಿ ಅಂದರೆ, ದೆಹಲಿ CM aravindkejriwal ಅಬ್ಕಾರಿ ಹಗರಣದಲ್ಲಿ ಜೈಲು ಪಾಲಾಗಿದ್ದರು. ಅವರು ಜೈಲಿಗೆ ಹೋದಾಗ ತಮ್ಮ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ ಅಂತಲೇ ಎಲ್ಲರೂ ಭಾವಿಸಿರ್ತಾರೆ. ಆದರೆ aravindkejriwal ಜೈಲಿನಲ್ಲಿ ಇದ್ಕೊಂಡೇ ರಾಜ್ಯಭಾರ ಮಾಡ್ತಾರೆ ಹೊರತು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡೋದಿಲ್ಲ. ಆದರೆ ಅಚ್ಚರಿ ಎಂಬಂತೆ ಜಾಮೀನಿನ ಮೇಲೆ ಬಿಡುಗಡೆಯಾದಂಥ ಕೇಜ್ರಿವಾಲ್ ಈಗ ತಮ್ಮ CM ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಆ ಸ್ಥಾನಕ್ಕೆ ತಮ್ಮ ಪಕ್ಷದ ನಿಷ್ಠಾವಂತ ನಾಯಕಿಯನ್ನು ತಂದು ಕೂರಿಸ್ತಾ ಇದ್ದಾರೆ. ಈಗ ದೆಹಲಿಗೆ ಮೂರನೇ ಮಹಿಳಾ CM ಆಗಿ ಆತಿಶಿ ಮರ್ಲೇನಾ ರಾಜ್ಯಭಾರವನ್ನು ಮಾಡ್ತಾ ಇದ್ದಾರೆ. ಆಡಳಿತದಲ್ಲಿ ಸಾಕಷ್ಟು ಅನುಭವ ಹೊಂದಿರುವಂತಹ ಆತಿಶಿ ದಿಲ್ಲಿ ಸರ್ಕಾರದಲ್ಲಿ ಹಣಕಾಸು, ಜಲಸಂಪನ್ಮೂಲ, ಶಿಕ್ಷಣ, ಲೋಕೋಪಯೋಗಿ, ಕಂದಾಯ, ಇಂಧನ, ಕಾನೂನು ಸೇರಿದಂತೆ 14 ಇಲಾಖೆಗಳನ್ನು ನಿರ್ವಹಿಸಿದ್ದಾರೆ. ಆಮ್ ಆದ್ಮಿ ಪಕ್ಷ ಹಾಗೂ ಕೇಜ್ರಿವಾಲ್ಗೆ ಕಾನೂನು ಸಂಕಟ ಎದುರಾದಾಗ ಪಕ್ಷವನ್ನು ಕಾಪಾಡಿಕೊಳ್ಳುವಂತಹ ನಿಟ್ಟಿನಲ್ಲಿ ಆತಿಶಿ ನಿರ್ಣಾಯಕ ಪಾತ್ರವನ್ನು ವಹಿಸ್ತಾರೆ. ಹೀಗಾಗಿ ಆತಿಶಿ ಅವರನ್ನೇ ದೆಹಲಿ ಮುಖ್ಯಮಂತ್ರಿಯಾಗಿ aravindkejriwal ಆಯ್ಕೆ ಮಾಡಿರೋದು. ಇನ್ನು ದೆಹಲಿ ಚುಕ್ಕಾಣಿ ಹಿಡಿಯುತ್ತಿರುವ ಆತಿಶಿಯವರ ಹಿನ್ನೆಲೆ ಏನು ಅನ್ನೋದನ್ನು ಒಂದೊಂದಾಗಿ ನೋಡೋಣ. ದಿಲ್ಲಿ ಸರ್ಕಾರದ ಸಲಹೆಗಾರರಾಗಿ ರಾಜಕೀಯ ಜೀವನವನ್ನು ಆರಂಭಿಸುವಂತಹ ಆತಿಶಿ ಮರ್ಲೇನಾ ಅವರು ಆಪ್ ನಾಯಕಿಯಾಗಿ ಕೇಜ್ರಿವಾಲ್ ಸರ್ಕಾರದಲ್ಲಿ ಸಚಿವೆಯಾಗಿ ಸಮರ್ಥವಾಗಿ ಕೆಲಸ ಮಾಡುವ ಮೂಲಕ ಮುನ್ನೆಲೆಗೆ ಬರ್ತಾರೆ. 2001ರಲ್ಲಿ ದಿಲ್ಲಿಯ ಸ್ಪ್ರಿಂಗ್ಡೇಲ್ಸ್ ಶಾಲೆಯಲ್ಲಿ ಶಾಲಾ ಶಿಕ್ಷಣ, ಸಂತ ಫಿಲೋಮಿನಾ ಕಾಲೇಜಿನಲ್ಲಿ ಇತಿಹಾಸ ವಿಷಯದಲ್ಲಿ ಪದವಿಯನ್ನು ಪಡೀತಾರೆ. 2003 ಆಕ್ಸ್ಫರ್ಡ್ ವಿವಿಯಲ್ಲಿ ಸ್ನಾತಕೋತ್ತರ ಪದವಿ, 2005ರಲ್ಲಿ ಶೈಕ್ಷಣಿಕ ಸಂಶೋಧನೆ ವಿಷಯದಲ್ಲಿ ಎರಡನೇ ಸ್ನಾತಕೋತ್ತರ ಪದವಿಯನ್ನು ಪಡೀತಾರೆ. ಅದಾದ ನಂತರ 2013ರಲ್ಲಿ ಆಮ್ ಆದ್ಮಿ ಪಕ್ಷದ ಮೂಲಕ ರಾಜಕೀಯವನ್ನು ಪ್ರವೇಶ ಮಾಡ್ತಾರೆ. ಭ್ರಷ್ಟಾಚಾರ ವಿರೋಧಿ ಹೋರಾಟದಲ್ಲಿ ಭಾಗಿಯಾಗಿ ಆತಿಶಿಯವರು ಗಮನ ಸೆಳೀತಾರೆ. ಇನ್ನು 2019ರಲ್ಲಿ ಮೊದಲನೇ ಬಾರಿ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ. ಲೋಕಸಭಾ ಚುನಾವಣೆಯಲ್ಲಿ BJಪಿಯ ಗೌತಮ್ ಗಂಭೀರ್ ಎದುರು ಆತಿಶಿ ಸೋಲನ್ನು ಕಾಣ್ತಾರೆ. ಆನಂತರ 2020ರಲ್ಲಿ ದಿಲ್ಲಿ ವಿಧಾನಸಭಾ ಚುನಾವಣೆ ನಡೆಯುತ್ತೆ. ದಿಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಕಲ್ಕಾಜಿ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆ ಆಗ್ತಾರೆ. ಆನಂತರ ಇವರು ಕೇಜ್ರಿವಾಲ್ ಸರ್ಕಾರದಲ್ಲಿ ಒಟ್ಟು 14 ಖಾತೆಗಳ ಸಚಿವೆಯಾಗಿ ಕಾರ್ಯನಿರ್ವಹಣೆಯನ್ನು ಮಾಡ್ತಾರೆ. 2024ರಲ್ಲಿ ದಿಲ್ಲಿ ಮುಖ್ಯಮಂತ್ರಿಯಾಗಿ ಆಯ್ಕೆ ಆಗ್ತಾ ಇರೋದು ನಿಜಕ್ಕೂ ಇದು ಒಂದು ದೊಡ್ಡ ಸಾಧನೆ ಅಂತಲೇ ಹೇಳ್ಬಹುದು. ಯಾಕಂದರೆ ಒಬ್ಬ ಹೆಣ್ಣು ಮಗಳು ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ದೆಹಲಿ ಮುಖ್ಯಮಂತ್ರಿ ಆಗ್ತಾ ಇರೋದು ಅಂದರೆ ಅದು ಕಡಿಮೆ ಸಾಧನೆ ಏನಲ್ಲ. ಅಂತಹ ಒಂದು ಸಾಧನೆಗೆ ಆತಿಶಿ ಅವರೀಗ ಪಾತ್ರರಾಗ್ತಾ ಇದ್ದಾರೆ. ಇನ್ನು ಆತಿಶಿ ಅವರನ್ನೇ ಕೇಜ್ರಿವಾಲ್ ಅವರು ಮುಖ್ಯಮಂತ್ರಿಯಾಗಿ ಯಾಕೆ ಆಯ್ಕೆ ಮಾಡಿದ್ರು ಅನ್ನೋದ್ರ ಬಗ್ಗೆನೂ ಕೂಡ ಸಾಕಷ್ಟು ಚರ್ಚೆಗಳು ನಡೀತಾ ಇದೆ. ಅದನ್ನು ನಾವು ಒಂದೊಂದಾಗಿ ನೋಡ್ತಾ ಹೋಗ್ಬೋದು. ಇವರು ಕೇಜ್ರಿವಾಲ್ ಅವರಿಗೆ ನಂಬಿಕಸ್ಥ ನಾಯಕಿ. ಕೇಜ್ರಿವಾಲ್ಗೆ ಆಮ್ ಆದ್ಮಿ ಪಕ್ಷದಲ್ಲಿ ಮನೀಶ್ ಸಿಸೋಡಿಯಾ ಬಿಟ್ಟರೆ ಹೆಚ್ಚು ನಂಬಿಕಸ್ತೆ ಅಂತ ಏನಾರಿದ್ದರೆ ಅದು ಆತಿಶಿ ಮರ್ಲೇನಾ ಅವರು. ಆತಿಶಿ ಅವರು ಸಿಸೋಡಿಯಾಗೆ ಸಲಹೆಗಾರರಾಗಿಯೂ ಸೇವೆ ಸಲ್ಲಿಸಿರುವಂಥವರು. ಸಿಸೋಡಿಯಾ ಅನುಪಸ್ಥಿತಿನಲ್ಲಿ ಶಿಕ್ಷಣ ಸಚಿವಾಲಯವನ್ನು ಯಶಸ್ವಿಯಾಗಿ ನಿಭಾಯಿಸಿ ಕೇಜ್ರಿವಾಲ್ಗೆ ತುಂಬಾ ಹತ್ತಿರವಾಗ್ತಾರೆ. ಸಂಕಷ್ಟ ಕಾಲದಲ್ಲಿ ಖಾತೆಯನ್ನು ನಿರ್ವಹಣೆ ಮಾಡಿದಂಥವರು. ಕಳೆದೊಂದು ವರ್ಷದಿಂದ ಆಮ್ ಆದ್ಮಿ ಪಕ್ಷದ ಟೈಮೇ ಸರಿಯಿಲ್ಲ. ಕೇಜ್ರಿವಾಲ್ ಮತ್ತು ಸಿಸೋಡಿಯಾ ಜೈಲಿಗೆ ಹೋದ ನಂತರ ಆತಿಶಿ ದಿಲ್ಲಿ ಸರ್ಕಾರದ ಅತ್ಯಂತ ಪ್ರಬಲ ಸಚಿವಾಲಯಗಳ ಉಸ್ತುವಾರಿಯನ್ನು ವಹಿಸ್ಕೋತಾರೆ. ಶಿಕ್ಷಣ ಖಾತೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ, ಸಂಸ್ಕೃತಿ ಖಾತೆ, ಪ್ರವಾಸೋದ್ಯಮ ಮತ್ತು ಲೋಕೋಪಯೋಗಿ ಖಾತೆಗಳ ಜವಾಬ್ದಾರಿಯನ್ನು ಹೊತ್ಕೋತಾರೆ. ಆನಂತರ ಪಕ್ಷದ ನೀತಿ ನಿರೂಪಕಿ ಆತಿಶಿ ಅವರು 2013ರ ವಿಧಾನಸಭಾ ಚುನಾವಣೆಯಲ್ಲಿ ಪಕ್ಷದ ಪ್ರಣಾಳಿಕೆ ರಚನೆಯ ಕರಡು ಸಮಿತಿಯ ಬಹುಮುಖ್ಯ ಸದಸ್ಯರಾಗ್ತಾರೆ. ಆಪ್ ರಚನೆಯ ಆರಂಭಿಕ ಹಂತದಲ್ಲಿ ಪಕ್ಷದ ನೀತಿಗಳನ್ನು ರೂಪಿಸುವಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸಿರ್ತಾರೆ. ಆತಿಶಿ ಪಕ್ಷದ ವಕ್ತಾರೆಯಾಗಿ ಹಲವು ಸವಾಲುಗಳನ್ನು ಎದುರಿಸಿದಂತಹ ಅನುಭವ ಇರುವಂತಹ ಮಹಿಳೆ. ಹೀಗಾಗಿಯೇ ಅವರನ್ನೇ ದೆಹಲಿ ಮುಖ್ಯಮಂತ್ರಿಯಾಗಿ aravindkejriwal ಅವರು ಆಯ್ಕೆ ಮಾಡಿರೋದು. ಇನ್ನು ಕೇಜ್ರಿವಾಲ್ ಅನುಪಸ್ಥಿತಿಯಲ್ಲಿ ದಿಲ್ಲಿಯ ಜನರ ನಡುವೆ ಹೆಚ್ಚು ಗುರುತಿಸಿಕೊಂಡವರು ಆತಿಶಿ. ಲೋಕಸಭಾ ಚುನಾವಣೆಯ ನಂತರವಂತೂ ದಿಲ್ಲಿಯ ಅತ್ಯಂತ ಜನಪ್ರಿಯ ನಾಯಕಿಯಾಗಿ ಹೊರಹೊಮ್ಮುತ್ತಾರೆ. ಜೂನ್ನಲ್ಲಿ ದಿಲ್ಲಿಗೆ ನಿತ್ಯ 10 ಕೋಟಿ ಗ್ಯಾಲನ್ ನೀರು ನೀಡಲು ಹರಿಯಾಣದ ಸರ್ಕಾರ ನಿರಾಕರಿಸಿದಾಗ ಅದರ ವಿರುದ್ಧ ಅನಿರ್ದಿಷ್ಟ ಉಪವಾಸ ಸತ್ಯಾಗ್ರಹವನ್ನು ಕೂಡ ಮಾಡ್ತಾರೆ. ಸ್ವಾತಿ ಮಾಲಿವಾಲ್ ಪ್ರಕರಣದ ನಂತರ ಕೇಜ್ರಿವಾಲ್ ಸರ್ಕಾರವನ್ನು ಸ್ತ್ರೀ ವಿರೋಧಿ ಅಂತಾನೆ BJPಯವರು ಬಿಂಬಿಸಲಿಕ್ಕೆ ಪ್ರಯತ್ನವನ್ನು ಪಟ್ಟಿದ್ರು. ಇದನ್ನು ತೊಡೆದು ಹಾಕಲು CM ಹುದ್ದೆಗೆ ಮಹಿಳಾ ಅಭ್ಯರ್ಥಿಯಾಗಿ ಆತಿಶಿ ಆಯ್ಕೆಯ ಅಸ್ತ್ರವನ್ನು ಕೇಜ್ರಿವಾಲ್ ಪ್ರಯೋಗಿಸಿರುವಂಥದ್ದು. ಇನ್ನು ದಿಲ್ಲಿ ಸರ್ಕಾರಿ ಶಾಲೆಗಳ ಶೈಕ್ಷಣಿಕ ಸುಧಾರಣೆಗಳ ವಾಸ್ತುಶಿಲ್ಪಿ ಅಂತಾನೆ ಕರೆಸಿಕೊಳ್ಳುವಂತಹ ಆತಿಶಿ ಪರಿಸರ ಸಂಬಂಧಿತ ಸಮಸ್ಯೆಗಳಿಗೂ ಹೋರಾಟ ನಡೆಸಿದಂಥವರು. ದಿಲ್ಲಿಯಲ್ಲಿ ನವೀಕರಿಸಬಹುದಾದ ಇಂಧನ, ಮಾಲಿನ್ಯ ನಿಯಂತ್ರಣ ಮತ್ತು ಸುಸ್ಥಿರತೆಗೆ ಸಂಬಂಧಿಸಿದ ನೀತಿಗಳನ್ನು ಜಾರಿಗೊಳಿಸುವಲ್ಲಿ ಆತಿಶಿ ಅವರು ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಹೀಗಾಗಿ aravindkejriwal ಈಗ ಆತಿಶಿ ಅವರನ್ನೇ ದೆಹಲಿ ಮುಖ್ಯಮಂತ್ರಿಯಾಗಿ ಆಯ್ಕೆ ಮಾಡಿದ್ದಾರೆ. ಇನ್ನು ಮುಂದಕ್ಕೆ ದೆಹಲಿನಲ್ಲಿ ಮತ್ತೆ ಮಹಿಳಾ ರಾಜ್ಯಭಾರ ಶುರುವಾಗುತ್ತೆ. ಇದುವರೆಗೂ ದೆಹಲಿನಲ್ಲಿ ಇಬ್ಬರು ಮಹಿಳಾ ಮುಖ್ಯಮಂತ್ರಿಗಳಾಗಿದ್ದಾರೆ. ಒಬ್ಬರು ಕಾಂಗ್ರೆಸ್ನಿಂದ ಶೀಲಾ ದೀಕ್ಷಿತ್, ಮತ್ತೊಬ್ಬರು BJPಯಿಂದ ಸುಷ್ಮಾ ಸ್ವರಾಜ್. ಇದೀಗ ಆಪ್ ಪಕ್ಷದಿಂದಾನು ಮಹಿಳಾ ಮುಖ್ಯಮಂತ್ರಿ ಆಯ್ಕೆಯಾಗಿರೋದು. ಮುಂದಿನ ವಿಧಾನಸಭಾ ಚುನಾವಣೆಗೆ ಮಹಿಳಾ ಅಸ್ತ್ರವನ್ನೇ ಇಟ್ಕೊಂಡು ಕೇಜ್ರಿವಾಲ್ ಅವರು ಚುನಾವಣೆಗೆ ಹೊರಡೋದು ಶತಸಿದ್ಧ ಅನ್ನೋದು ಈ ಎಲ್ಲ ಬೆಳವಣಿಗೆಯಿಂದ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.